ನಮಸ್ಕಾರ ಸ್ನೇಹಿತರೆ, ಯುವ ಬೆಳಕು ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಹಿಂದೂ ಧರ್ಮದಲ್ಲಿ ಪೂರ್ಣಿಮೆಯ ದಿನ ಅತ್ಯಂತ ಶ್ರೇಷ್ಠವಾದದ್ದು. ಆದರೆ ಎಲ್ಲ ಪೂರ್ಣಿಮೆಗಳಲ್ಲಿ ವಿಶೇಷ ಸ್ಥಾನ ಪಡೆದದ್ದು ಮಾರ್ಗಶೀರ್ಷ ಪೂರ್ಣಿಮೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನೇ ಹೇಳಿರುವಂತೆ ಮಾಸಾನಾಂ ಮಾರ್ಗಶೀರ್ಷೋಹಂ, ಅಂದರೆ ಎಲ್ಲ ತಿಂಗಳಲ್ಲಿ ಮಾರ್ಗಶಿರ ನನಗೆ ಅತ್ಯಂತ ಪ್ರಿಯವಾದದ್ದು. ಅವನ ಮಾತಿನ ಕಾರಣದಿಂದರೆ ಈ ದಿನವನ್ನು ಅತ್ಯಂತ ಪವಿತ್ರ ಮತ್ತು ದೈವಿಕ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ಮಾರ್ಗಶೀರ್ಷ ಪೂರ್ಣಿಮೆಯೆಂದು ವ್ರತ, ದಾನ, ಜಪ, ಹವನ ಯಾವ ಕಾರ್ಯ ಮಾಡಿದರೂ ನೂರು ಪಟ್ಟು ಹೆಚ್ಚಿನ ಪುಣ್ಯ ಸಿಗುತ್ತದೆ ಎಂದು ಶಾಸ್ತ್ರಗಳ ಹೇಳಿಕೆ. ಇಂದಿನ ವಿಡಿಯೋದಲ್ಲಿ ಈ ಮಹತ್ವದ ದಿನದ ದಿನಾಂಕ, ಮುಹೂರ್ತ, ವಿಧಿವಿಧಾನ ಮತ್ತು ಲಾಭಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಮಾರ್ಗಶೀರ್ಷ ಪೂರ್ಣಿಮಾ ವ್ರತ ಎರಡ್ ಸಾವಿರದ ಇಪ್ಪತ್ತೈದು ಮಹತ್ವ, ವಿಧಿ ವಿಧಾನ ಮತ್ತು ಫಲ. ದಿನಾಂಕ ಮತ್ತು ಶುಭ ಮುಹೂರ್ತ ಎರಡ್ ಸಾವಿರದ ಇಪ್ಪತ್ತೈದು. ಮಾರ್ಗಶೀರ್ಷ ಪೂರ್ಣಿಮಾ ದಿನಾಂಕ ಡಿಸೆಂಬರ್ ನಾಲ್ಕು, ಗುರುವಾರ ಎರಡ್ ಸಾವಿರದ ಇಪ್ಪತ್ತೈದು. ಪೂರ್ಣಿಮಾ ತಿಥಿ ಪ್ರಾರಂಭ ಡಿಸೆಂಬರ್ ನಾಲ್ಕು ಬೆಳಗ್ಗೆ ಎಂಟು ಮೂವತ್ತೇಳು. ಪೂರ್ಣಿಮಾ ತಿಥಿ ಅಂತ್ಯ ಡಿಸೆಂಬರ್ ಐದು ಮುಂಜಾನೆ ನಾಲ್ಕು ಮೂವತ್ತು. ಪೂಜೆಗೆ ಅತ್ಯುತ್ತಮ ಸಮಯ ಬ್ರಹ್ಮಮುಹೂರ್ತ. ಪೂಜಾವಿಧಿ ಮತ್ತು ವ್ರತದ ಆಚರಣೆ. ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಈ ದಿನ ನಾರಾಯಣನ ಪೂಜೆ ಅತ್ಯಂತ ಪ್ರಮುಖ. ಓಂ ನಮೋ ನಾರಾಯಣಾಯ ಮಂತ್ರದಿಂದ ದೇವರನ್ನು ಆಹ್ವಾನಿಸಿ ಪೂಜಾ ಪೀಠವನ್ನು ಸಿದ್ಧಪಡಿಸಿ ವಿಷ್ಣು ಅಥವಾ ನಾರಾಯಣನ ಫೋಟೋ, ವಿಗ್ರಹ ಪ್ರತಿಷ್ಠಾಪಿಸಿ ಹವನ ಮಾಡುವುದು ಶ್ರೇಷ್ಠ. ದಿನವಿಡಿಯೂ ಉಪವಾಸ ವ್ರತ ಆಚರಿಸಬೇಕು. ರಾತ್ರಿ ಚಂದ್ರದೇವರನ್ನು ಪೂಜಿಸಿ ಉಪವಾಸ ಮುರಿಯಬೇಕು. ಮರುದಿನ ಅನ್ನದಾನ, ಬಟ್ಟೆ ದಾನ ಮಾಡುವುದು ಅತೀ ಪವಿತ್ರ. ದಾನದ ಮಹತ್ವ ಮತ್ತು ಲಾಭಗಳು. ಸತ್ಯನಾರಾಯಣ ಪೂಜೆ ಮಾಡಿದರೆ ಶಾಂತಿ ಮತ್ತು ಸಮೃದ್ಧಿ ಹೆಚ್ಚುತ್ತದೆ. ನಾರದ ಮತ್ತು ಸ್ಕಂದಪುರಾಣಗಳ ಪ್ರಕಾರ ಈ ದಿನ ಮಾಡುವ ದಾನ ನೂರು ಪಟ್ಟು ಪುಣ್ಯ ಕೊಡುತ್ತದೆ. ಆಹಾರ, ಬಟ್ಟೆ, ಹಣ, ಗೋದಾನ ಅತ್ಯಂತ ಮಂಗಳಕರ. ಪಿತೃಗಳಿಗೆ ತರ್ಪಣ ಮತ್ತು ಪಿಂಡದಾನ ಮಾಡುವುದು ಉತ್ತಮ. ಈ ಆಚರಣೆಗಳಿಂದ ಕುಟುಂಬದಲ್ಲಿ ಶಾಂತಿ, ಧನಸಮೃದ್ಧಿ ಮತ್ತು ಆರೋಗ್ಯ ವೃದ್ಧಿಯಾಗುತ್ತದೆ.
ಮಾರ್ಗಶೀರ್ಷ ಪೂರ್ಣಿಮೆಯ ಮಂತ್ರಗಳು. ಓಂ ನಮೋ ಲಕ್ಷ್ಮೀನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ, ಹೇ ನಾಥ ನಾರಾಯಣ ವಾಸುದೇವ. ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣ ಜಾನಕೀ ವಲ್ಲಭಂ. ಓಂ ಶ್ರೀ ವಿಷ್ಣವೇ ಚ ವಿದ್ಮಹಿ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಇದು ಸ್ನೇಹಿತರೆ, ಮಾರ್ಗಶೀರ್ಷ ಪೂರ್ಣಿಮಾ ವ್ರತ ಎರಡ್ ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಮಾಹಿತಿ. ಈ ದಿನ ನೀವು ಮಾಡುವ ಪ್ರತಿಯೊಂದು ಪೂಜೆ, ದಾನ, ಜಪ ನಿಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಕಾರಾತ್ಮಕ ಶಕ್ತಿ ತರಲಿ. ಯುವ ಬೆಳಕು ಚಾನೆಲ್ಗೆ ಬೆಂಬಲ ನೀಡುತ್ತಿರುವುದಕ್ಕಾಗಿ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೂ ಇಂತಹ ಭಕ್ತಿಧಾರ್ಮಿಕ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.